ನೋಡು.
ಮಿಸ್ ಮಾಡಿದ್ರೆ ಸ್ಟಂಪ್ಸ್ ಹೊಡೆಯುವಂತ ಲೈನ್ ಹಾಕ್ತಾ ಇದ್ರು ಅವರು.
ಬೇಡ, ಆಗಲ್ಲ. ಹೋಗ್ ಹೋಗ್.
ಮೇ ಬಿ ಒಳಗಡೆ ನಿಂತ್ಕೊಬೋದಾಗಿತ್ತ ಅಂತ.
ಆಗಲ್ಲ, ಆಗಲ್ಲ, ಆಗಲ್ಲ. ಇತ್ತೋಡು, ಇತ್ತೋಡು.
ಕವರ್ ಮಾಡಿದಷ್ಟು ಚೆನ್ನಾಗಿ ಕಾಣಿಸ್ತಾರೆ.
ಡಿಶ್ ಡಿಶ್ ಡಿಶ್.
ಇದೇ ನಾವು ನೋಡ್ತಾ ಇದ್ದೀವಿ ನಾವು.
ಇಟ್ಕೊಡ.
ಇನ್ಫ್ಯಾಕ್ಟ್ ಎಷ್ಟು ಹತ್ತಿರದಿಂದ ಆಡಿದಾಗ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ಕೊಂಡ್ರು.
ಹೂ ಹೂ ಅಮ್ಮ ಹೂ.
ಎಷ್ಟು ದೂರದಿಂದ ಆಡಿದಾರೆ ನೀವು, ಬಾಲ್ಗೂ ದೂರ, ಸ್ಟಂಪ್ಗೂ ದೂರ.
ಅಲ್ಲಿ ನೋಡಿಯಾ?
ಸೊ ಹಾಗಾಗಿ ಆಪರ್ಚುನಿಟಿ ಬೌಲರ್ಗೆ ಜಾಸ್ತಿ ಸಿಗ್ತಾ ಇದೆ ಅಲ್ಲಿ.
ಸೇಮ್ ಲೆಂತ್ ಅದು, ಮೇ ಬಿ ಒಂದಡಿ ಅಕ್ಕಪಕ್ಕ ಇರ್ಬೋದು. ಸಿಕ್ಸ್ ಹೊಡೆದಿದ್ ಲೆಂತ್ ಅದೇ. ಫಸ್ಟೇ ಆಡ್ಬಿಟ್ಟಿದ್ರು ಅಲ್ಲಿ. ವ್ಯತ್ಯಾಸ ಆಗಿದೆ. ಬಾಡಿ ಶೇಪ್ ನ ಕಳ್ಕೊಂಡ್ರೆ ಎಷ್ಟು ಕಷ್ಟ ಅಂತ ಇಲ್ಲೇ ಗೊತ್ತಾಗುತ್ತೆ. ಎಂತ ಟಾಪ್ ಕ್ವಾಲಿಟಿ ಬ್ಯಾಟ್ಸ್ಮನ್ ಇದ್ರು ಆ ಮೊಮೆಂಟ್ ಅಲ್ಲಿ ಬಾಲ್ ನ ಮೀಟ್ ಮಾಡುವಂತ ಟೈಮ್ ಅಲ್ಲಿ ಬಾಡಿ ಶೇಪ್ ಅಲ್ಲಿ ಇಲ್ಲ ಅಂತಂದ್ರೆ ಬಾಲ್ ಕಾಣಿಸ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ತಲೆ ಅಲ್ಲಾಡಿರುತ್ತೆ, ವಿಷನ್ ಅಲ್ಲಾಡಿರುತ್ತೆ, ಬಾಲ್ ನ ಮಿಸ್ ಮಾಡುವಂತ ಚಾನ್ಸಸ್. ಅಂಡರ್ ಪ್ರೆಷರ್ ಇದಾರ ವಿರಾಟ್?
ಅಂಡರ್ ಪ್ರೆಷರ್ ಇದ್ದೇ ಇರುತ್ತೆ. ಎಷ್ಟೇ ಒಂದು ಬಲಿಷ್ಠವಾದ ಅಥವಾ ವರ್ಲ್ಡ್ ಫೇಮಸ್ ಬ್ಯಾಟ್ಸ್ಮನ್ ಇದ್ರು ರನ್ ಬಂದಿಲ್ಲ ಅಂದ್ರೆ ಪ್ರೆಷರ್ ಬಂದೇ ಬರ್ತಾರೆ. ಯೂಶಲಿ ಹೇಳೇ ಹೇಳ್ತಾರೆ,
ಹಾಕೋ ಬಂದವು.
ಎಕ್ಸಾಕ್ಟ್ಲಿ. ಕೆಲವು ಸಲ ಟೆಕ್ನಿಕಲ್ ಅಂತೀವಿ, ಯಾವ ತರ ಟೆಕ್ನಿಕಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ಈ ಸಲ ನೋಡಿದ್ರೆ ರೋಹಿತ್ ಶರ್ಮಾ ಮಾಡಿದ್ದಾರೆ. ಫಸ್ಟ್ ಬ್ಯಾಟ್ ನ ಬೀಸ್ತಾ ಇದ್ರು, ಅಂದ್ರೆ ಬಂದು ಮೀಟ್ ಮಾಡ್ತಿದ್ರು, ಬಾಡಿಯಿಂದ ದೂರ ಹತ್ರದಿಂದ ಮೀಟ್ ಮಾಡ್ತಾ ಇದ್ದಾರೆ.
ಕರೆಕ್ಟ್ ಹಿಡ್ಕೊಳ್ಳು.
ಬಾಲ್ ನ ಮೀಟ್ ಮಾಡಿದಾಗ ಹತ್ರದಲ್ಲಿ ಟೋಟಲ್ ಕಂಟ್ರೋಲ್ ಅಲ್ಲಿ ಕಾಣುತ್ತೆ.
ಸ್ವಲ್ಪ ಸ್ವಲ್ಪ.
ಇದು ಫಸ್ಟ್ ಶಾಟ್ ಮೇ ಬಿ control ಅಲ್ಲಿ ಇರಲಿಲ್ಲ. ಬಟ್ ಯಾವಾಗ ಬೌಂಡ್ರಿ ಬರಕ್ ಶುರು ಆಯ್ತು, ಆಕ್ಚುಲಿ ಪೊಸಿಷನ್ ಕರೆಕ್ಟ್ ಆಗಿ ಬರ್ತಾ ಇದ್ದಾರೆ. ಬೀಸುವಂತ ಟೈಮಲ್ಲಿ ಹ್ಯಾಂಡ್ ಸ್ವಿಂಗ್ ಅಂತ ಏನ್ ಕರಿತೀವಿ, ಬ್ಯಾಟ್ ಸ್ವಿಂಗ್ ಮಾಡುವಂತ ಟೈಮಲ್ಲಿ ಬಾಲ್ ನ ನೋಡ್ತಾ ಇದ್ದಾರೆ. ಕೊನೆ ಹಂತ ತನಕ ಬಾಲ್ ನ ಮೀಟ್ ಮಾಡುವಾಗ ನೋಡ್ತಾ ಇರುವಾಗ ಅಷ್ಟೇ ಕಂಟ್ರೋಲ್ ಇದೆ. ಇನ್ಫ್ಯಾಕ್ಟ್ ಇವರು ರನ್ಸ್ ಬಂದಿರೋದ್ರಿಂದನೇ ಆ ಕಾನ್ಫಿಡೆನ್ಸ್ ಬೆಳೀತಾ ಇರೋದು. ಡೀಪ್ ಶಾಟ್ ಹಾಕ್ಲಿಲ್ಲ ಹೊಡಿತಾರೆ, ಹೌದು, ನೋ ಡೌಟ್. ಬಟ್ ಎಕ್ಸೆಪ್ಷನಲ್ ಸ್ಕಿಲ್ ಇಂಡಿಯನ್ಸ್ ಅಂದಾಗ ಅವರು ಫಾಸ್ಟ್ ಬೌಲರ್ಸ್ ಅಗೇನ್ಸ್ಟ್ ಇಂಥ ಪಿಚ್ ರೀಡ್ ಮಾಡ್ತಾರೆ. ಒಂದು ಹೋಪ್ ಮಾಡ್ತಾರೆ ಇಂಡಿಯನ್ಸ್ ಹಿಂಗೆ ಕಂಟಿನ್ಯೂ ಮಾಡೋದು. ಯಾಕಂದ್ರೆ ಈ ರೀತಿ ಇತ್ತು ಅಂತಂದ್ರೆ 160 ಇರೋ ಟಾರ್ಗೆಟ್ 180 ಆಗುತ್ತೆ.
ನಿಧಾನ ನಿಧಾನ. ನಿಧಾನ ನಿಧಾನ.
ಇನ್ಫ್ಯಾಕ್ಟ್ ರೋಹಿತ್ ಶರ್ಮಾ ಅವ್ರಿಗೂ ಗೊತ್ತು, ಈ ವಿಕೆಟ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದಾಗ ಏನು ಟಾರ್ಗೆಟ್ 170 ಅಂತ ಮಿನಿಮಮ್ ಬೇಕಾಗುತ್ತೆ ವಿನಿಂಗ್ ಸ್ಕೋರ್ಗೆ. ಸೊ ಹಾಗಾಗಿ ಅದ್ರ ತಕ್ಕಂತೆ ಗೇಮ್ ಅನ್ನ ಅವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ನಂದೊಂದು ಹಿಡಿ, ನಾನು ನೋಡ್ಕೊಳ್ತೇನೆ.
ಶಾಟ್ ಸೆಲೆಕ್ಷನ್ ಅಲ್ಲಿ ನೋಡ್ತಾ ಇದ್ದಾರೆ. ಶಾಟ್ ಸೆಲೆಕ್ಷನ್ ಮೇಲೆ ಅವ್ರಿಗೆ ಗೊತ್ತು, ಈ ವಿಕೆಟ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದಾಗ ವೇರಿಯಬಲ್ ಬೌನ್ಸ್ ಇದ್ದಾಗ ಏನ್ ಶಾಟ್ಸ್ ಆಡ್ಬೇಕು
ಕಿಸುಗ ಕಿಸುಗ ಅಂದು.
ಹಿಂಗೆ ಹಾಕ್ಬೇಕು ನೋಡಿ, ಈ ಥರ ಹಾಕಿದ್ರೆ ಅಳಲ್ಲ ಹುಡುಗಿ.
ಅಂತೇಳಿ.
ಬರೋದು ಎಷ್ಟು ಟಾಪ್ ಆರ್ಡರ್ ಅಂತ ಇಲ್ಲೇ ಗೊತ್ತಾಗ್ತದೆ.
ಸ್ವಲ್ಪ ನೋಡಿ ಹಾಕು.
ಸೆಮಿಫೈನಲ್ ಗೇಮ್ ಒಂಥರ
ಮನಸ್ಸು.
ಮಳೆ ಬಂದ್ರು ಯಾರು ನಾಪ್ಕ ಇಟ್ಕೊಳ್ಳೋದಿಲ್ಲ. T20 club T20 world.